ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to our YouTube channel Mangala Shimoga. ಇದು ಮನಸ್ಸುಗಳ ಕಥಾಗುಚ್ಛ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಆತ್ಮೀಯ ಸ್ವಾಗತ. ಮನ ತುಂಬಿದ ಮಡದಿ ಭಾಗ 12. ನನಗೆ ಮತ್ತೆ ಸಿಟ್ಟು ಬಂದಿತ್ತು. ಈಗ ತಾನೇ ಅಡುಗೆ ಮನೆಗೆ ಹೋಗಿ ಬಂದಿದ್ದಾರೆ, ಅಲ್ಲೇ ನೀರು ಕುಡಿದು ಬಂದಿದ್ದರೆ ಆಗುತ್ತಿರಲಿಲ್ಲವೇ? ಹೆಂಡತಿ ಸುಮ್ಮನೆ ಕೂತಿದ್ದಾಳಲ್ಲ, ಏನಾದರೂ ಕೆಲಸ ಮಾಡಿಸಬೇಕೆಂದು ಇವರ ಅಭಿಪ್ರಾಯ ಎಂದುಕೊಂಡು ಸಿಡುಕಿನಿಂದ ಬಿರಬಿರನೆ ಹೋಗಿ ನೀರು ತಂದು ಟೇಬಲ್ನ ಮೇಲಿಟ್ಟು ಮತ್ತೆ ಹೊರಗೆ ದಾಟಬೇಕೆಂದು ಸರ್ರನೆ ತಿರುಗಿದೆ. ನನ್ನ ಜಡೆ ಜಗ್ಗಿತು. ಹಿಂದಿರುಗಿ ನೋಡಿದೆ. ನನ್ನ ಜಡೆ ಅವರ ಎಡಗೈಗೆ ಸುತ್ತಿಕೊಂಡಿತ್ತು. ಅವರು ನನ್ನ ಮುಖ ನೋಡುತ್ತಾ ನೀರು ಕುಡಿಯುತ್ತಿದ್ದರು. ನಾನು ಸ್ವಲ್ಪ ಬಿರುಸಿನಿಂದಲೇ ಕೇಳಿದೆ, ಇನ್ನೇನಾಗಬೇಕು ಎಂದು. ಅವರು ಉತ್ತರ ಕೊಡಲಿಲ್ಲ. ಬದಲಾಗಿ ಪುರಾತನ ಕನ್ನಡ ಚಿತ್ರಗೀತೆಯೊಂದನ್ನು ಮೃದುವಾಗಿ ಹಾಡಿದರು. ನನಗೆ ಸಂತಸ ಕೋಪಗಳೆರಡೂ ಕಲಬೆರಕೆಗಳಾದವು. ನಾನು ಜಡೆಯನ್ನು ಬಿಡಿಸಿಕೊಳ್ಳಲು ಪ್ರಯತ್ನಪಟ್ಟೆ. ಅವರು ಜಡೆಯನ್ನು ಬಿಟ್ಟು ನನ್ನ ಕೈಯನ್ನೇ ಹಿಡಿದು ಮೆಲ್ಲನೆ ಹತ್ತಿರ ಹಿಡಿದು ತೊಡೆಯ ಮೇಲೆ ಕೂರಿಸಿಕೊಂಡರು. ನಾನಾಗಲೇ ಅರ್ಧ ಕರಗಿ ಹೋಗಿದ್ದೆ. ಆದರೂ ಸುಮ್ಮ ಸುಮ್ಮನೆ ಬಿಡಿಸಿಕೊಳ್ಳುವ ಪ್ರಯತ್ನ ಮಾಡಿದೆ. ಅವರು ನನ್ನ ಮುಖವನ್ನು ತಮ್ಮ ಕಡೆಗೆ ತಿರುಗಿಸಿಕೊಂಡು, ನಂಗೆಲ್ಲ ಗೊತ್ತು ಮರಿ ಎನ್ನುತ್ತಾ ನನ್ನ ಎಡಗೆನ್ನೆಯ ಮೇಲೆ ಮುಖವಿಟ್ಟರು. ಸರಿ, ನನ್ನ ಕೋಪ ಅಸಮಾಧಾನಗಳೆಲ್ಲ ಪತ್ತೆಯಿಲ್ಲದೆ ಪಲಾಯನವಾದವು. ಹೊರಗಡೆ ಮಾವನವರ ಚಪ್ಪಲಿಯ ಸದ್ದಾಯಿತು. ನಾವು ಸ್ವಲ್ಪ ಎಚ್ಚರಗೊಂಡೆವು. 10 ನಿಮಿಷದಲ್ಲಿ ಮಾವನವರ ಊಟವಾಯಿತು. ನಾವು ಊಟಕ್ಕೆ ಹೋದೆವು. ನಾನು ಮುಖ ತಗ್ಗಿಸಿ ಊಟ ಮುಗಿಸಿದೆ. ಮುಂದೆ 15 ದಿನದಲ್ಲಿ ಮನೆಗೆ ರೇಡಿಯೋ ಬಂದಿತ್ತು. ನನಗಾಗಿಯೇ ಅದನ್ನು ತಂದಿದ್ದರು. ನಮ್ಮ ರೂಮಿನಲ್ಲಿಯೇ ಸೆಟ್ ಮಾಡಿದ್ದರು. ನನಗೆ ತುಂಬ ಸಂತೋಷವಾಯಿತು. ಆ ರಾತ್ರಿ ಅವರನ್ನು ಕೇಳಿದೆ, ನೀವು ಅಷ್ಟು ಚೆನ್ನಾಗಿ ಹಾಡ್ತೀರಲ್ಲ, ಆಕಾಶವಾಣಿಲಿ ಯಾಕೆ ಹಾಡಬಾರದು? ಅವರು ಸಹ ನನ್ನಂತೆ ಬಿಂಕವಾಗಿ ಹೇಳಿದರು, ನೀವು ನನಗಿಂತ ಚೆನ್ನಾಗಿ ಹಾಡ್ತೀರಲ್ಲ, ನೀವೇ ಹೇಳಿ ಯಾಕೆ ಹಾಡಬಾರ್ದು? ಏನೂ ಇಲ್ಲ ರೀ, ನಾನು ನಿಮಗಿಂತ ಚೆನ್ನಾಗಿ ಹಾಡೋಲ್ಲ, ನೀವು ಸುಮ್ಮ ಸುಮ್ಮನೆ ಹೇಳ್ತೀರಾ. ಅಲ್ಲದೆ ನಾನೇನೋ 2-3 ಸಾರಿ ಕಾಲೇಜು ಆರ್ಕೆಸ್ಟ್ರಾ ಜೊತೆ ಆಕಾಶವಾಣಿಯಲ್ಲಿ ಹಾಡಿದ್ದೀನಿ. ಕಾಲೇಜಿನ ಜೊತೆ ಎಲ್ಲ ಹಿಂದಕ್ಕೆ ಹೋಯಿತು. ಅದಕ್ಕೆ ನಾ ಹೇಳಿದ್ದು ಕಾಲೇಜಿಗೆ ಸೇರ್ಕೋ ಅಂತ. ತುಂಬ ಹಳತ್ತಾಗಿ ಹೋಯಿತ್ರಿ, ಈಗ ಹೋದರೆ ಚೆನ್ನಾಗಿರಲ್ಲ. ಹೋಗ್ಲಿ, ಸಂಗೀತನಾದರೂ ಕಲ್ತ್ಕೋ. ಏನೂ ಕಲಿಯೋಲ್ಲ, ಕಲಿತೀಯೋ ಬಿಡ್ತೀಯೋ ನಿನ್ನಿಷ್ಟ. ಇಲ್ಲ ಅಂದರೆ ಯಾವುದಾದರೂ ನನ್ನ ಪಾಡಿಗೆ ನಾನು ನುಡಿಸಿಕೊಳ್ಳೋ ಹಾಗಿರ್ಬೇಕಪ್ಪ, ಅಂಥದ್ದು ಯಾವುದಾದ್ರೂ ತಂದು ಕೊಡಿ. ವೀಣೆ ತಂದು ಕೊಡಲಾ? ಏನು ವೀಣೆನೋ, ಊರೆಲ್ಲ ಅದನ್ನೇ ಕಲಿತಾರೆ. ವಯೋಲಿನ್? ಅಯ್ಯೋ, ಅದೇನಿದ್ರೂ ಸಂಗೀತ ಕಚೇರಿಗೆ ಸರಿ ಅಂದರೆ. ಮತ್ತೆ ಹಾರ್ಮೋನಿಯಂ? ಅಬ್ಬಬ್ಬಾ, ಅದನ್ನು ಈಗೆಲ್ಲ ತಿರುಪೆ ವಾದ್ಯ ಅಂತ ಕರೀತಾರೆ. ಹಾಗಾದರೆ ಕೊಳಲು? ನಿಜಾರಿ, ಅದೇನೋ ತುಂಬ ಚೆನ್ನಾಗಿರುತ್ತೆ, ಆದರೆ ಅದನ್ನು ಹೇಳಿಕೊಡೋರೆ ಸಿಗೋದಿಲ್ವಲ್ಲ ಈಗ.
ಏನ್ ಮಾಡೋಕ್ಕಾಗತ್ತೆ, 4 ದಿನದ ಮಟ್ಟಿಗೆ ಆ ಕೃಷ್ಣನನ್ನೇ ಬರ ಹೇಳೋದು ಗೋಕುಲದಿಂದ. ಅಯ್ಯೋ ಬೇಡಪ್ಪ, ಏನ್ ತಮಾಷೆ ಮಾಡ್ತೀರಾ ಅಪ್ಪ ನೀವು. ನೀವು ಜೊತೆಯಲ್ಲೇ ಕಲ್ತುಕೊಳ್ಳೋ ಹಾಗಿದ್ರೆ ಜೊತೆಯಲ್ಲೇ ಹೋಗಬಹುದು ಮದುವೆ ಮನೆಗೆ. ಸರಿ, ಅದು ಬೇಡ. ಇನ್ನು ಉಳಿದಿರೋದು ಪುಂಗಿ ಪೀಪಿ ಊದುಕೊಳವೆ. ಥೂ ಹೋಗ್ರಿ, ಹೋಗ್ಲಿ ಬಿಡು, ಯಾವುದು ಬೇಡ. ನಾನು ನೀನು ಕಲ್ತಿರೋದೇ ಸಾಕು. ಎದುರು ಬದುರು ಕೂತುಕೊಂಡು ಹಾಡಿಕೊಂಡರಾಯಿತು. ಹೇಗೋ ಇನ್ನು 4 ವರ್ಷಕ್ಕೆ ಒಂದು ಪೀಪಿ ಹುಟ್ಟುತ್ತಲ್ಲ ನಿನಗೆ. ಅಯ್ಯೋ ಹೋಗಿಪ್ಪ, ನಿಮಗೆ ಸ್ವಲ್ಪನಾದರೂ ನಾಚಿಕೆನೇ ಇಲ್ಲ. ಏನು ಒದ್ದಾಡ್ತಿರೋ ಮಕ್ಕಳು ಮಕ್ಕಳು ಅಂತ. ಇನ್ನು ನಾವೇ ನೆಟ್ಟಗೆ ನಿಂತಿಲ್ಲ, ಆಗಲೇ ಬಸುರಿ ಬಾಣಂತಿ ಅಂತ ಕೂತ್ಕೊಂಡ್ರೆ ನಮಗೂ ಕಷ್ಟ, ಮಾಡೋರ್ಗೂ ಕಷ್ಟ. ನಾನು ಯಾರಿಗೂ ಕಷ್ಟ ಕೊಡೋದಿಲ್ಲಮ್ಮ. ನನಗೆ ತುಂಬ ನಗು ಬಂದಿತು, ನಗುತ್ತಲೇ ಹೇಳಿದೆ. ಏನು ನೀವೇ ಹೇರ್ತೀರಾ ಮಗುನ? ಆಗೋ ಹಾಗಿದ್ರೆ ಅದನ್ನು ಮಾಡ್ತಿದ್ದೆ ಉದ್ಧಾರ. ಸದ್ಯ ನಿಮ್ಮ ಕೆಲಸ ನೀವು ಮಾಡಿಕೊಂಡರೆ ಸಾಕಾಗಿದೆ. ನಮ್ಮ ಅಮ್ಮನಿಗೆ ಈಗಲೇ ಕಷ್ಟ ಕೊಡೋಕೆ ನನಗೆ ಇಷ್ಟ ಇಲ್ಲಪ್ಪ. ಅವರು ಗಂಭೀರರಾದರೂ ಮುಂದೆ ಮಾತನಾಡಲಿಲ್ಲ. ಮತ್ತೆ 3 ತಿಂಗಳ ನಂತರ ಇದ್ದಕ್ಕಿದ್ದಂತೆ ಒಂದು ದಿನ ಮನೆಯವರಿಗೆಲ್ಲ ಬಟ್ಟೆಗಳನ್ನು ತಂದರು. ನನಗೆ ಅತ್ತೆಯವರಿಗೆ ಸೀರೆಗಳನ್ನು ಅವರೇ ತಂದರು. ನನ್ನ ಸೀರೆಗಳು ಬಹಳ ಚೆನ್ನಾಗಿದ್ದವು. ಆದರೆ ನನಗೆ ಒಂದೇ ಅಸಮಾಧಾನ. ಈ ಬೆಂಗಳೂರಿನಲ್ಲಿ ಪ್ರತಿಯೊಬ್ಬ ಹೆಂಗಸರು ತಾವೇ ಅಂಗಡಿಗೆ ಹೋಗಿ ಬಟ್ಟೆ ಬರೆಗಳನ್ನು ಚುನಾಯಿಸಿ ತರುತ್ತಾರೆ. ಹೀಗಿರುವಾಗ ಇವರದ್ದು ಇದೆಲ್ಲಿ ಹಳ್ಳಿ ಸಂಪ್ರದಾಯ. ದಂಪತಿಗಳು ಜೊತೆಯಾಗಿ ಅಂಗಡಿಗೆ ಹೋಗಿ ಬಟ್ಟೆ ಬರೆ ವ್ಯಾಪಾರ ಮಾಡಿದರೆ ಎಷ್ಟು ಚೆನ್ನ. ನಿನಗೆ ಇದು ಬೇಕಾ, ಇದು ಇಷ್ಟಾನಾ ಅಂತ ಕೇಳಿದರೆ ಏನು ಸೊಗಸು. ಇವರ ಸೆಲೆಕ್ಟೇನೋ ಚೆನ್ನಾಗಿಯೇ ಇದೆ. ನಿಜವಾಗಿ ನೋಡಿದರೆ ನನಗೆ ಅಷ್ಟು ಚೆನ್ನಾಗಿ ಬರಲ್ಲ ಆರಿಸೋಕೆ. ಆದರೆ ಅವರು ಒಂದು ಮಾತು ನನ್ನ ಕರಿಲಿಲ್ಲವಲ್ಲ ಬರ್ತೀಯ ಅಂಗಡಿಗೆ ಅಂತ. ಏನು ಸ್ವಭಾವನೋ. ಅತ್ತೆಯವರಿಗೆ ಬಟ್ಟೆಗಳನ್ನು ತಲುಪಿಸಿದ ನಂತರ ಅವರು ನನ್ನನ್ನು ಕೇಳಿದರು ರೂಮಿನಲ್ಲಿ. ಬಟ್ಟೆ ನಿನಗೆ ಒಪ್ಪಿಗೆ ಆಯ್ತಾ ಪ್ರೇಮ? ನಾನು ಅವರಿಗೆ ಚುರುಕು ಮುಟ್ಟಿಸಬೇಕೆಂದೇ ಹೇಳಿದೆ. ಅಂತೂ ಈಗಲಾದರೂ ಒಂದು ಮಾತು ಕೇಳಿದಿರಲ್ಲ, ತುಂಬ ಸಂತೋಷ. ತಂದ ಮೇಲೆ ಹೇಳಿದರೂ ಒಂದೇ, ಬಿಟ್ಟರೂ ಒಂದೇ. ಈಗ ನಾನು ಚೆನ್ನಾಗಿಲ್ಲ ಅಂದರೆ ಹಿಂದಕ್ಕೆ ಕೊಡೋಕ್ಕಾಗುತ್ತೆಯೇ? ನಮ್ಮ ತಂದೆ ಮನೆಯಲ್ಲಿ ನಮ್ಮ ನಮ್ಮ ಬಟ್ಟೆ ನಾವೇ ಸೆಲೆಕ್ಟ್ ಮಾಡಿಕೊಳ್ಳೋ ಪದ್ಧತಿ. ನಿಮ್ಮ ಮನೆಯಲ್ಲಿ ಆ ಅಭ್ಯಾಸ ಇಲ್ಲವೇನೋ? ಅವರು ನಿರ್ವಿಕಾರ ಭಾವದಿಂದ ಉತ್ತರ ಕೊಟ್ಟರು. ಇಲ್ಲ, ಮೊದಲೆಲ್ಲ ನಮ್ಮ ತಂದೆನೇ ತರ್ತಾ ಇದ್ದದ್ದು. ಈಗ 10 ವರ್ಷದಿಂದ ನಾನೇ ತರ್ತಾ ಇದ್ದೀನಿ. ಇನ್ಮೇಲೆ ನೀನೇ ತರಬೇಕು. ನನ್ನ ಜೊತೆಯಲ್ಲಿ ಓದ್ತಾ ಇದ್ನಲ್ಲ ಜಯರಾಮ ಅಂತ, ಅವರ ಅಂಗಡಿಗೆ ಹೋದೆ. ಏನಾದರೂ ವ್ಯಾಪಾರ ಮಾಡು ಅಂತ ಬಲವಂತ ಮಾಡಿದ. ಕಾರ್ಡ್ಬೋರ್ಡ್ ಪದ್ಮಿನಿಗೆ ಉಡಿಸಿದ್ದರು ಈ ಸೀರೆನ. ಚೆನ್ನಾಗಿ ಕಾಣಿಸಿತು, ನಿನಗೂ ಚೆನ್ನಾಗಿ ಕಾಣಿಸಬಹುದು ಅಂತ ಅನಿಸಿತು. ತಂದೆ. ನಿನಗೆ ಒಪ್ಪಿಗೆ ಇಲ್ಲದಿದ್ದರೆ ನಾಳೆ ವಾಪಸ್ ಮಾಡಿದ್ರಾಯ್ತು. ನಾಳೆ ನೀನು ಬಾ ಜೊತೆಲಿ, ನಿನಗೆ ಬೇಕಾದ್ದೇ ತರೋಣ. ನಾನು ತಣ್ಣಗಾದೆ. ಸೀರೆಗಳು ತುಂಬ ಚೆನ್ನಾಗಿದ್ದವು. ಅಂಥ ಸೀರೆಗಳನ್ನು ಹಿಂದಿರುಗಿಸಿದ್ರೆ ಅಂಗಡಿಯವರು ನನ್ನನ್ನೇ ಗುಗ್ಗು ಎಂದಾರು. ಅಲ್ಲದೆ ಮನೆಯವರೆಲ್ಲ ತೆಪ್ಪಗೆ ಹುಟ್ಟುಕೊಳ್ಳುವಾಗ ನಾನು ಬಾಳ ಬೇಡವೆಂದರೆ ಅತ್ತೆ ಮಾವ ಏನಂದುಕೊಂಡಾರು? ನಾನು ಮೆಲ್ಲನೆ ಮಾತು ತಿರುಗಿಸಿದೆ. ಪರವಾಗಿಲ್ಲ, ಸೀರೆ ಚೆನ್ನಾಗಿದೆ, ಈ ಸರಿ ತಂದಿದ್ದಾಯ್ತಲ್ಲ, ಮುಂದೆ ನೋಡಿಕೊಳ್ಳೋಣ. ಮತ್ತೆ 2 ತಿಂಗಳ ನಂತರ ಒಂದು ರಾತ್ರಿ ಊಟಕ್ಕೆ ಕುಳಿತಾಗ ತಾಯಿಯ ಹತ್ತಿರ ಹೇಳಿದರು. ಅಮ್ಮ, ಬ್ಯುಗಲ್ ರಾಕ್ ಹತ್ತಿರ ಒಂದು ಮನೆ ನೋಡಿದ್ದೀನಿ, ಮನೆ ಚೆನ್ನಾಗಿದೆ. ನಾಳೆ ನೀವೆಲ್ಲ ಹೋಗಿ ನೋಡಿಕೊಂಡು ಬನ್ನಿ. ಈ ತಿಂಗಳ ಕೊನೆಯಲ್ಲಿ ಹೋಗಿ ಬಿಡೋಣ ಆ ಮನೆಗೆ. ಅತ್ತೆಯವರು ನಿಧಾನವಾಗಿ ಅಂದರು, ಬಾಡಿಗೆ ಎಷ್ಟು ಮನೆಗೆ? 120. ಅತ್ತೆಯವರು ಸರ್ರನೆ ಮುಖವೆತ್ತಿ ಮಗನ ಮುಖ ನೋಡಿದರು. 120 ಬಾಡಿಗೆ ಕೊಡುವಷ್ಟು ಚೈತನ್ಯ ಬಂದಿತೆ ಮಗನಿಗೆ ಎಂಬ ಭಾವವಿತ್ತು ಅವರ ಮುಖದಲ್ಲಿ. ಇದನ್ನರಿತ ಇವರು ತಾವಾಗಿಯೇ ಹೇಳಿದರು, ಮನೆ ತುಂಬ ಚೆನ್ನಾಗಿದೆ ಅಮ್ಮ, ಎಲ್ಲ ಪ್ರತ್ಯೇಕವಾಗಿದೆ, ಯಾವ ಸಂಪರ್ಕನೂ ಇಲ್ಲ, ದೀಪ ನಲ್ಲಿ ಎಲ್ಲ ಅನುಕೂಲ ಇದೆ. ಅಲ್ಲಿ ಯಾವತ್ತಿದ್ದರೂ ಇದನ್ನ ಬಿಡಲೇಬೇಕಲ್ಲ. ಅತ್ತೆಯವರು ಈ ವಿಷಯದಲ್ಲಿ ಹೆಚ್ಚು ಚರ್ಚಿಸದೆ ಮೆಲ್ಲನೆ ಕೇಳಿದರು, ಈಗಲೇ ಅಷ್ಟು ಬಾಡಿಗೆ ಕೊಡೋದಕ್ಕೆ ಆಗುತ್ತೇನೋ ಸುಂದ್ರು? ಆಗದೇ ಇದ್ದಿದ್ರೆ ನಾನು ನೋಡ್ತಾ ಇದ್ನೇನಮ್ಮ. ಅತ್ತೆಯವರು ಸುಮ್ಮನಾದರು. ಜೊತೆಯಲ್ಲಿ ಕುಳಿತಿದ್ದ ಉಮಾ ಚಂದ್ರರಿಗೆ ಮಾತ್ರ ತುಂಬ ಸಂತೋಷವಾಯಿತು. ನಾನು ಮನದಲ್ಲೇ ಹಿಗ್ಗಿದೆ. ಆದರೆ ವಿವರವಾಗಿ ತಿಳಿಯುವವರೆಗೂ ನನಗೆ ಸಮಾಧಾನವಿರಲಿಲ್ಲ. ನಾವು ರೂಮಿಗೆ ಹೋದ ನಂತರ ಅವರು ಹೇಳಿದರು, ನಾಳೆ ಸ್ವಲ್ಪ ಮುಂಚೆನೆ ಬರ್ತೀನಿ, ಎಲ್ಲರೂ ಒಟ್ಟಿಗೆ ಹೋಗೋಣ ಮನೆ ನೋಡಕ್ಕೆ ಎಂದರು. ನಾನು ಆಕ್ಷೇಪಿಸುವ ಧ್ವನಿಯಲ್ಲಿ ಹೇಳಿದೆ, ಅಬ್ಬಬ್ಬಾ, ಏನು ಗುಟ್ಟಪ್ಪ ನಿಮ್ಮನೇಲಿ, ಎಲ್ಲ ಸೆಟಲ್ ಮಾಡಿಕೊಂಡು ಈವಾಗ ಹೇಳ್ತಾ ಇದ್ದೀರಾ? ಮೊದಲೇ ಹೇಳಿದ್ರೆ ನಾನೇನು ಊರಿಗೆಲ್ಲ ಹೇಳ್ತಿದ್ನೆ? ಮೊಟ್ಟ ಮೊದಲಾಗಿ ನಿನ್ನ ಹತ್ತಿರನೇ ಹೇಳ್ತಾ ಇದ್ದೀನಿ ಪ್ರೇಮ, ಇವತ್ತು ಬೆಳಗ್ಗೆ ಮನೆ ನಾನು ನೋಡಿದ್ದು, 2 ತಿಂಗಳ ಅಡ್ವಾನ್ಸ್ ಕೊಟ್ಟಿದ್ದೇನೆ. ಹೀಗೆ ಅಕಸ್ಮಾತ್ ಸಿಕ್ಕಿತು ಅಷ್ಟೇ. ಈ ಊರಿನಲ್ಲಿ ಹಾಗೆಲ್ಲ ಬೇಗ ಮನೆ ಸಿಗುತ್ತಾ? ಅದಕ್ಕೆ ಕೂಡಲೇ ಅಡ್ವಾನ್ಸ್ ಕೊಟ್ಟೆ. ನಾನು ಈಗ ಸ್ವಲ್ಪ ದೂಷಣೆಯಿಂದ ಹೇಳಿದೆ, ಇಷ್ಟು ದಿನ ಆಯಿತು, ಒಂದು ದಿನ ಆಫೀಸ್ನ ಹತ್ತಿರ ಕರ್ಕೊಂಡು ಹೋಗಿದ್ದೀರಾ ನೀವು? ಅವರು ಮೆಲ್ಲನೆ ನನ್ನ ಕರುಳು ಸವರಿ ಹೇಳಿದರು, ಅಲ್ಲಿ ಯಾವಾಗಲೂ ಕೆಲಸಗಾರರೆಲ್ಲ ತುಂಬಿಕೊಂಡಿರುತ್ತಾರೆ ಪ್ರೇಮ, ನಿನ್ನಂತಹ ಬೊಂಬೆಗಳು ಅಲ್ಲೆಲ್ಲ ಬರಬಾರ್ದು. ಅಲ್ಲದೆ ಅಲ್ಲಿ ನೋಡುವಂತಹದ್ದು ಏನಿದೆ ಹೇಳು? ಬರೀ ಎಲೆಕ್ಟ್ರಿಕ್ ಸಾಮಾನುಗಳು ಅಷ್ಟೇ. ಇನ್ನು 2 ತಿಂಗಳು ಕಳೀಲಿ, ಆಮೇಲೆ ಬೇಕಾದರೆ ಒಂದಿನ ನಿನ್ನ ಕರ್ಕೊಂಡು ಹೋಗ್ತೀನಿ, ಸರಿನಾ ಎಂದರು. 2 ತಿಂಗಳ ವಾಯಿದೆ ಯಾಕೆ ಎಂದು ನಾನು ಯೋಚಿಸಿದೆ. ನನಗಂತೂ ಅರ್ಥವಾಗಲಿಲ್ಲ. ಮರುದಿನ ಸಂಜೆ ಮನೆಯವರೆಲ್ಲ ಒಟ್ಟಿಗೆ ಮನೆ ನೋಡಲು ಹೋದೆವು. ಉಮಾ ಚಂದ್ರರು ಕಾಂಪೌಂಡಿನ ಸುತ್ತ ಕುಣಿದಾಡಿದರು. 6 ಜನಕ್ಕೆ ಆ ಮನೆ ತುಂಬ ದೊಡ್ಡದೆಂದು ನನಗನಿಸಿತು. ಆದರೂ ಒಬ್ಬ ಇಂಜಿನಿಯರ್ ಮನೆ ಎಷ್ಟಿರಬೇಕು ಅಲ್ಲವೇ? ಮನೆಗೆ ಸುಣ್ಣ ಬಣ್ಣ ಆಗುತ್ತಿತ್ತು. ನನ್ನ ಒಂದು ದೊಡ್ಡ ಆಸೆ ನೆರವೇರಿತು. ಆದರೆ ಇಷ್ಟು ದೊಡ್ಡ ಮನೆಗೆ ಒಳ್ಳೆ ಫರ್ನಿಚರ್ ಇಲ್ಲದಿದ್ದರೆ ಏನು ಚಂದ ಎನಿಸಿತು. ಎಲ್ಲರಿಗೂ ಮನೆ ಒಪ್ಪಿಗೆಯಾಯಿತು. ಮಾವನವರು ಮಾತ್ರ ಮಗ್ನವಾಗಿ ಗೇಟಿನ ಎದುರು ಕೋಲು ಊರಿ ನಿಂತು ಮನೆಯ ವಿಸ್ತೀರ್ಣವನ್ನ ನೋಡಿದರು. ನಾನು ನನ್ನ ಬೆಡ್ರೂಮ್ ಸರಿಯಾಗಿ ನೋಡಿಕೊಂಡೆ. ಅತ್ತೆಯವರು ಅಡುಗೆ ಮನೆ, ಒಲೆ, ಒರಳು, ಬಚ್ಚಲು ಮನೆ, ಒಗೆಯುವ ಕಲ್ಲು ಇತ್ಯಾದಿಗಳನ್ನು ಸರಿಯಾಗಿ ನೋಡಿಕೊಂಡರು.
ಉಮಾ ಚಂದ್ರರು ತಮಗೆ ಯಾವ ರೂಮು ಎಂದು ಗಮನಿಸಿದರು. ಅಂತೂ ಎಲ್ಲರಿಗೂ ಮನೆ ಒಪ್ಪಿಗೆಯಾಯಿತು. ಮನೆಗೆ ಫರ್ನಿಚರ್ ಇಲ್ವಲ್ಲ ಅಂತ ಅವರೊಡನೆ ಹೇಳಬೇಕು ಎನಿಸಿತು. ಆದರೆ ಇಷ್ಟು ದೊಡ್ಡ ಮನೆ ಮಾಡಿದವರಿಗೆ ಈ ವಿಷಯ ಗೊತ್ತಿಲ್ಲವೇ ಎಂದು ಸುಮ್ಮನಾದೆ. ಮುಂದೆ 15 ದಿನಕ್ಕೆ ನಾವು ಆ ಹೊಸ ಮನೆಗೆ ಹೋದೆವು. ಹೋಗುವ ಹಿಂದಿನ ದಿನ ಅವರು ನನ್ನೊಡನೆ ಆ ಮನೆ ಹತ್ತಿರ ಹೋಗಿ ಬರೋಣ, ಬರ್ತೀಯಾ? ನಾಳೆ ಲಾರಿಲಿ ಒಂದೇ ಸಾರಿ ಸಾಮಾನೆಲ್ಲ ಹಾಕಿದರಾಯ್ತು, ಸುಣ್ಣ ಬಣ್ಣ ಮುಗಿದಿದೆ, ಒಂದು ಸಾರಿ ಅಮ್ಮ ಅವರು ಬಂದು ವಿಚಾರಿಸಿದ್ದರೆ ಚೆನ್ನಾಗಿತ್ತು ಎಂದು ಅಭಿನಯಿಸಿದರು. ನಾನು ಹಾಗೆ ಅಭಿನಯಿಸಿದೆ. ಓಹೋ, ಏನೋ ನಮ್ಮ ಪುಣ್ಯ ಕೆದರಿದ ಹಾಗಿದೆ. ದೊಡ್ಡ ಮನಸ್ಸು ಮಾಡಿ ನನ್ನ ಕರೆದಿದ್ದಕ್ಕೆ ತುಂಬ ಆಭಾರಿ ಇದ್ದೇನೆ, ಅಗತ್ಯ ಬರ್ತೇನೆ ಎಂದು ಹೇಳಿದೆ. ಸ್ನೇಹಿತರೆ, ಈ ಒಂದು ಕಾದಂಬರಿ ತಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಕತೆ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.